ಸಾವ್ಕಾರ ಮಂದಿಗೆಲ್ಲ ನಮಸ್ಕಾರ ರೀ. ನಾ ನಿಮ್ಮ ಅಕ್ಷಯ್. ಎಲ್ಲ ಹೆಂಗಿದ್ದೀರಿ? ಎಲ್ಲ ಚಲೋ ಅದಾರ ಅನ್ಕೋತೇನು. ಇವತ್ತು ನಾ ಬಂದೇನ್ರಿ ಕಾಗವಾಡದ ಶ್ರೀ ಬ್ರಹ್ಮನಾಥ ಕಗೋಡ್ರಾಯ ದೇವಾಲಯಕ್ಕೆ. ನೀವು ಈ ದೇವಾಲಯಕ್ಕೆ ಬರ್ಬೇಕಂದ್ರೆ ನೀವು ಬರ್ಬೇಕಾಗ್ತೈತ್ರಿ ಬೆಳಗಾವಿ ಜಿಲ್ಲೆ ಕಾಗವಾಡ ತಾಲೂಕಿನ ಕಾಗವಾಡಕ್ಕೆ ರೀ. ಇದನ್ನ ಬ್ರಹ್ಮನಾಥ ದೇವಾಲಯ ಅಂತಾನೂ ಕರೀತಾರು ಮತ್ತು ಇದನ್ನ ಜೈನ ದಿಗಂಬರ ಬಸ್ತಿ ಅಂತಾನೂ ಕರೀತಾರೆ ರೀ. ಯಾಕಪ್ಪ ಅಂದ್ರೆ ಸಾವ್ಕಾರ ಮಂದಿ ಇಲ್ಲಿ ಮ್ಯಾಲ ಬ್ರಹ್ಮನಾಥ ದೇವಾಲಯ ಇದ್ರೆ ಕೆಳಗೆ ಎರಡು ನೆಲ ಮಹಡಿಗಳು ಅದಾವ್ರಿ. ಒಂದನೇ ನೆಲಮಹಡಿ ಒಳಗ್ರಿ ಸಾವ್ಕಾರ ಮಂದಿ ತೀರ್ಥಂಕರಾದ ಶಾಂತಿನಾಥ ಭಗವಾನ್ರದಾರ್ರಿ ಮತ್ತು ಎರಡನೇ ನೆಲಮಹಡಿಯಲ್ಲಿ ತೀರ್ಥಂಕರಾದ ಪಾರ್ಶ್ವನಾಥ ಭಗವಾನ್ರದಾರ್ರಿ. ಇವೆರಡು ವಿಗ್ರಹಗಳು ಕೆಳಗಡೆ ಅದಾವ ನೋಡ್ರಿ. ಸಾವ್ಕಾರ ಮಂದಿ ಈ ದೇವಾಲಯದ ವಿಶೇಷತೆ ಏನಪ್ಪಾ ಅಂದ್ರೆ ಈ ದೇವಾಲಯದ ಪೂಜೆನ ಅಲ್ಲಿನ ಲಿಂಗಾಯತ ದೇವರ ಪೂಜಾರಿಗಳು ಪೂಜೆ ಮಾಡ್ತಾರೆ. ಯಾಕಪ್ಪ ಹಿಂಗಂದ್ರೆ ಈ ದೇವಾಲಯ ಏನೈತಿರಲ್ಲ ಇದು ನಮ್ಮ ಜೈನ ಮತ್ತು ಲಿಂಗಾಯತ ಸಮ್ಮಿಲನ ದೇವಾಲಯ ನೋಡ್ರಿ. ಸಾವ್ಕಾರ ಮಂದಿ ಈ ದೇವಾಲಯ ವಿನ್ಯಾಸ ಹೆಂಗೈತಂದ್ರಪ್ಪ, ಹೊರಗಿನಿಂದ ನಿಮ್ಗೆ ಈ ದೇವಾಲಯ ಮಸ್ಜಿದ್ ಥರ ಕಾಣ್ತೈತ್ರಿ. ಬಟ್ ಒಳಗೆ ನೀವು ಹೋಗಿ ನೋಡ್ರಂದ್ರೆ ಮ್ಯಾಲ ಬ್ರಹ್ಮನಾಥ ದೇವರ ದೇವಾಲಯ ಐತಿ, ಕೆಳಗಡೆ ಎರಡು ನೆಲ ಮಹಡಿ ಅದಾವು, ಎಳ ಕೆಳಗೆ ಎರಡೂ ಕಡೆ ನಮ್ಮ ಜೈನರ ವಿಗ್ರಹಗಳದಾವ ನೋಡ್ರಪ್ಪ, ಜೈನರು ಅದಾವು. ಅಂದ್ರೆ ಇದನ್ನ ನೋಡಕ್ಕೆ ಒಂದು ಮಿಸ್ಟೀರಿಯಸ್ ಅನ್ಕೋಬೇಕ್ರಿ. ಯಾಕಂದ್ರೆ ಹೊರಗಿಂದ ನೋಡ್ರಿ ನಿಮಗೆ ಬ್ಯಾರೆ ಕಾಣ್ತೈತಿ, ಒಳಗೆ ಹೋಗಿ ನೋಡ್ರೆ ಮತ್ತೆ ಬ್ಯಾರೆ ಐತಿ, ಮತ್ತು ಒಳಗಿಂದ ಮತ್ತೆ ಡೀಪಾಗಿ ಹೋಗ ನೋಡ್ರಿ ನಿಮಗೆ ಪೂರ ಬ್ಯಾರೆನೇ ಕಾಣ್ತೈತಿ ನೋಡ್ರಪ್ಪ. ಇದ್ರ ನಿರ್ಮಾಣ ಯಾಕೆ ಹಿಂಗಾಗಿತ್ತಂದ್ರೆ ರೀ ಸಾವ್ಕಾರ ಮಂದಿ, ಭೂತಕಾಲದಾಗ ಆಕ್ರಮಣಕಾರಿಗಳಿಂದ ಈ ದೇವಾಲಯಗಳನ್ನ ಉಳಿಸೋ ಸಲುವಾಗಿ ಈ ಥರ ಇದ್ರ ನಿರ್ಮಾಣ ಮಾಡಿದ್ರಿ ನೋಡ್ರಿ. ನಮ್ಮ ಹಿರಿಯರ ತಲೆ ಅಂತೂ ಬೆಂಕಿ ಬಬಲಾದಿ ನೋಡ್ರಪ್ಪ. ಮತ್ತು ಕೆಳಗಡೆ ಇರುವ ಎರಡು ವಿಗ್ರಹಗಳಾಗಲಿ, ಅದ್ರ ಕೆತ್ತನೆಗಳಾಗಲಿ, ಅದ್ರ ಶಿಲಾಶೈಲಿಗಳಾಗಲಿ ಸಾವ್ಕಾರ ಮಂದಿ ನೋಡ್ರೆ ಜಬರ್ದಸ್ತ್ ನೋಡ್ರಪ್ಪ. ಈ ಸಲ ಈ ಥರ ಹಿಂಗೆ ಕೆಳಗೆ ಹೋಗಿ ಇಷ್ಟ ಸಣ್ಣ ಹಾದ್ಯಾಗ ಅಷ್ಟು ದೊಡ್ಡ ವಿಗ್ರಹನ ಹೆಂಗೆ ಕೆತ್ತಿ ಇದ್ರ ರಚನೆ ಹೆಂಗೆ ಮಾಡಿರ್ಬೇಕು ಅನ್ನೋದು ಒಂದು ವಿಶೇಷತೆ ನೋಡ್ರಪ್ಪ. ನೋಡಾಕಂತೂ ಮಸ್ತ್ ಅನಿಸ್ತೈತಿ. ಸಾವ್ಕಾರ ಮಂದಿ ಇದಂತೂ ನಮ್ಮ ಮನೆ ದೇವ್ರ ಇದ್ರೆ ನಾವಂತೂ ಸಣ್ಣಾಗಿದ್ದಾಗಿಂತ ಪ್ರತಿ ವರ್ಷ ಇಲ್ಲಿ ಬರ್ತೇವೆ ರೀ. ದಸರಾ ದಿವ್ಸ ನಾವು ಬತ್ತಿ ಹಾಕಕ್ಕೆ ಬರ್ತೇವೆ. ಮತ್ತೊಂದು ಏನು ಹೇಳ್ಬೇಕಂದ್ರೆ ಸಾವ್ಕಾರ ಮಂದಿ, ಇದು ಏನೈತ್ರಲ್ಲ ಈ ದೇವಾಲಯಕ್ಕೆ ಒಂದು ಪ್ರಾಚೀನತೆ ವಿಶೇಷತೆ ಐತ್ರಿಪ್ಪ. ಯಾಕಂದ್ರೆ ಹಳೆ ಕಾಲದಿಂದನೂ ಇದನ್ನು ಜೈನ ಮತ್ತು ಲಿಂಗಾಯತ ಸಮ್ಮೇಳನ ದೇವಾಲಯ ಅಂತಾರು. ನೀವು ಅಂತೂ ಬಂದ ಒಂದ್ಸತಿ ನೋಡ್ರಿ. ನಾವು ಮತ್ತು ನಾವು ಸಣ್ಣಾಗಿದ್ದಾಗ ಬಂದಾಗ ಸಾವ್ಕಾರ ಮಂದಿ ಇಲ್ಲಿ ನಾವು ಲಾಟಿನ ಹಿಡ್ಕೊಂಡು ಕೆಳಗಡೆ ಹೋಗ್ತಿದ್ರು. ಈಗ ಹಂಗಂತೂ ಇಲ್ಲ ಪರಿಸ್ಥಿತಿ. ಯಾಕಂದ್ರೆ ಫಸ್ಟ್ ಕ್ಲಾಸ್ ಲೈಟ ಎಲ್ಲ ಚಲೋ ಅರೇಂಜ್ಮೆಂಟ್ ಮಾಡ್ಯಾರು. ಮತ್ತೊಂದು ಏನಂದ್ರೆ ಇಲ್ಲಿ ನೀವು ನಿಮ್ಮ ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನ ಎಲ್ಲ ಮಾಡ್ಬೋದು. ಯಾಕಂದ್ರೆ ಇಲ್ಲಿ ಎಲ್ಲ ಥರದ ವ್ಯವಸ್ಥೆ ಐತಿ. ನೀವು ಫ್ಯಾಮಿಲಿಯಿಂದ ಎಲ್ಲ ಬಂದುಬಿಟ್ಟ ಇಲ್ಲಿ ಅಡುಗೆ ಅದು ಮಾಡುವ ವ್ಯವಸ್ಥೆ ಐತಿ. ಬಂದುಬಿಟ್ಟ ಒಂದು ಫುಲ್ ದೇವ್ರ ದರ್ಶನ ಅದು ತೊಗೊಂಡು ನಿಮ್ಮ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಹೋಗ್ಬೋದು. ಮತ್ತು ಜೈನರಿಗಂತೂ ಒಂದು ಬೆಸ್ಟ್ ಏನಪ್ಪ ಅಂದರೆ ನೀವು ಕಾಗವಾಡಕ್ಕೆ ಬರ್ಬೇಕಂದ್ರೆ ನಿಮ್ಗೆ ಉಗಾರ್ ಪದ್ಮಾವತಿಯಿಂದನೂ ಬರ್ಬೋದು, ಅಲ್ಲಿಂದ ನೀವು ಶೇಡಬಾಳಕ್ಕೆ ಆಶ್ರಮಕ್ಕೆ ಹೋಗಿ ಭೇಟಿ ಕೊಟ್ಟು ಬರ್ಬೋದು, ಅಲ್ಲಿಂದ ನೀವು ಕಾಗವಾಡಕ್ಕೂ ಬರ್ಬೋದು. ಯಾಕಂದ್ರೆ ನಿಮಗೆ ಒಂದೇ ದಿವ್ಸನಾಗ ಎರಡು ಮೂರು ಬಸ್ತಿ ದರ್ಶನ ಮತ್ತು ಎರಡು ಪ್ರಾಚೀನ ವಿಶೇಷತೆ ಹೊಂದಿರುವ ನಿಮ್ಮ ದೇವಾಲಯಕ್ಕೆ ಮತ್ತು ಆಶ್ರಮಕ್ಕೆ ಹೋಗೋಕೆ ನಿಮಗೆ ಸಿಗ್ತೈತಿ. ಸೊ ಬರ್ರಿ ಒಂದ್ಸತಿ ನಮ್ಮ ಕಾಗವಾಡಕ್ಕೆ ವಿಸಿಟ್ ಮಾಡಿರಿ, ಇದ್ರ ದರ್ಶನ ತಗೋರಿ ಅಂತ ನಾ ಹೇಳವ. ಮತ್ತು ನನ್ನ ವಿಡಿಯೋ ಇಷ್ಟ ಅನಿಸಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಗೆ ಹಿಂಗೆ ಹಿಂಗೆ ಹೊಸ ಹೊಸ ವೀಡಿಯೋಸ್ ಮಾಡೋಕೆ ಪ್ರೋತ್ಸಾಹ ಮಾಡಿರಿ ಅಂತ ಹೇಳ್ಕೊಂತ ಇವತ್ತಿಗೆ ನನ್ನ ಈ ವಿಡಿಯೋನ ಮುಗಿಸ್ತೇನೆ ರೀ ಸಾವ್ಕಾರ ಮಂದಿ. ಎಲ್ಲರಿಗೂ ನಮಸ್ಕಾರ ರೀ. ಜೈ karnataka ರೀ.